ಯಾಲೇ?
ಹಾ.
Hi, welcome to Lakshmi Suresh cooking channel. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಬಂದು ನಾವು ಏಳನೇ ದಿವಸ ನವರಾತ್ರಿ ಪೂಜೆಗೆ ಸ್ಟಾರ್ಟ್ ಮಾಡಿದ್ದೀವಿ. ಅಲಂಕಾರ ಎಲ್ಲ ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತು ಬಂದು ಪಿಂಕ್ ಕಲರ್ ಪಿಂಕ್ ಕಲರೆಲ್ಲನ ವೇರ್ ಮಾಡ್ಕೊಬೋದು, ಇಲ್ಲಾಂದರೆ ಪರ್ಪಲನ್ನು ವೇರ್ ಮಾಡ್ಕೊಬೋದು. ಇವತ್ತು ಬಂದು ಕಾಳ ರಾತ್ರಿ ಅಂದ್ಬಿಟ್ಟು ದೇವ್ರಿಗೆ ಹೇಳ್ಕೊಂಡು ಪೂಜೆ ಮಾಡಬೇಕು ಇವತ್ತು. ಇವಾಗ ಸ್ಟಾರ್ಟ್ ಮಾಡಿದ್ದೀವಿ ಅಲಂಕಾರ. ನಮ್ಮ ಯಜಮಾನ್ರೆಲ್ಲ ಅಲಂಕಾರ ಮಾಡ್ತಾವ್ರೆ. ನಾನು ಕಿಚನಲ್ಲಿ ಪ್ರಸಾದ ಎಲ್ಲ ಮಾಡ್ಕೊಂಬರೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ. ಯಾರೇ ಸ್ಕಿಪ್ ಮಾಡ್ದಿರಾ ಫುಲ್ ವಿಡಿಯೋ ವಾಚ್ ಮಾಡಿ. ಡೈಲಿ ವಿಡಿಯೋಸ್ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಡೈಲಿ ಒಂದೊಂದು ಅಲಂಕಾರ, ನಾವೇನೇನು ಅಲಂಕಾರ ದೇವ್ರಿಗೆ ಚೌಡಮ್ಮನಿಗೆ ಮಾಡ್ತಾ ಇದ್ದೀವೋ ಅದೆಲ್ಲ ಡೈಲಿ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಚೆಕ್ ಮಾಡಿ ನೋಡ್ಬೋದು. ಯಾರನ್ನ ನೋಡಿಲ್ಲ ಅಂದರೆ ಬ್ಯಾಕ್ ಹೋಗಿ ಚೆಕ್ ಮಾಡಿ ನೋಡಿ, ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕು ಶೇರ್ ಮಾಡಿರ್ತೀನಿ. ಇನ್ನು ಇನ್ನೇನು ಪೂಜೆ ಸ್ಟಾರ್ಟ್ ಮಾಡ್ಬೇಕು ಇವಾಗ.
ಫ್ರೀ ಬಸ್ಸಾ?
ಫ್ರೀ ಅದೇ ಇದ್ರ ದಿವಸ ಮಾತ್ರ, ಅದೇ ಜಂಬೂ ಸವಾರಿ ಮುಗಿಯೋ ತನಕ ತೆಗೆದು ತೆಗೆದ್ಬಿಟ್ಟು.
ಎಲ್ಲಾನು ಕೆಮಿಕಲ್.
ಬಿಟ್ಟೆ. ಹಾಗೆ ಕೋಪ ಬಂದು ಹೊಡೆದಂಗೆ ಅದು ಲಾಸ್ಟ್.
ಯಾಕೆ ಲೈಟ್ ಇಲ್ವೇ ಲೇ?
ಬಲು ಚೆನ್ನಾಗಿದೆಯಾ ಬಟ್ಟೆ, ಸಖತ್ತಾಗಿದೆ.
ಮೋಡ. ಹ್ಮ್ ಹಂಗೆ ಇರ್ಬೇಕು ಸುಮ್ಕೆ. Bye bye, tata, see you.
Bye bye. ಇವತ್ತು ಅಲಂಕಾರ ಚೌಡಮ್ಮಂದು ಸೀರೆ ಅಲಂಕಾರ ಮಾಡಿದ್ದೀವಿ. ತುಂಬ ಚೆನ್ನಾಗಾಗೈತೆ. ಅಂದರೆ ಸೀರೆ ಎಲ್ಲ ಹೊಸ, ಯಾವುದು ಹಳೆ ಸೀರೆ ಇಲ್ಲ, ಇದೆಲ್ಲ ಬಂದು ಹೊಸ ಸೀರೆಸು ದೇವ್ರಿಗೆ ಹಾಕಿ ನಾವು ಇವತ್ತು ಅಲಂಕಾರ ಮಾಡಿದ್ದೀವಿ. ಮದುವೆ ಮದುವೆದು ಸ್ವಲ್ಪ ಐಟಮ್ಸ್ ತೊಗೊಂಬಂದಿದ್ದೀವಿ, ಅದೆಲ್ಲ ಜೋಡಿಸಿದ್ದೀವಿ ದೇವ್ರಿಗೆ. ನಾವೇನೇನು ದೇ ಮದುವೆಲಿ ಏನೇನು ಯೂಸ್ ಮಾಡ್ತೀವೋ ಅದೆಲ್ಲ ದೇವ್ರಿಗೆ ಇಟ್ಟು ನಾವು ಆಮೇಲೆ ಮದುವೆಗೆ ಯೂಸ್ ಮಾಡೋಣ ಅಂದ್ಬಿಟ್ಟು ಎಲ್ಲ ದೇವ್ರಿಗೆ ಯೂಸ್ ಮಾಡಿದ್ದೀವಿ. ಮತ್ತು ಇವತ್ತು ಮಲ್ಲಿಗೆ ಹೂವು ಹಾಕಿ ಪೂಜೆಗೆಲ್ಲ ರೆಡಿ ಮಾಡಿದ್ವಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮಲ್ಲಿಗೆ ಹೂವು ಅಂದರೆ ಎಲ್ಲ ದೇವರು ಇಷ್ಟಪಡತ್ತೆ. ಅಂದರೆ ನಾವೇ ಇಷ್ಟಪಡ್ತೀವಿ ಅಂದರೆ ದೇವ್ರಿಗೂ ಇಷ್ಟ ಆಗುತ್ತೆ. ಮಲ್ಲಿಗೆ ಹೂವು ಹಾಕಿ ಇವತ್ತು ಪೂಜೆ ಮಾಡಿದ್ದೀವಿ. ಹೆಂಗೈತೆ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೀವು. Navratri pooja ಮಾಡಬೇಕಂದ್ರೆ ಯಾರನ್ನ ನಾನ್ ವೆಜ್ ತಿನ್ನಂಗಿದ್ರೆ ನಾನ್ ವೆಜ್ ತಿಂದಿರ ಮಾಡಬೇಕು, ಅವಾಗೇ ತುಂಬ ಒಳ್ಳೇದಾಗತ್ತೆ. ಅಂದರೆ ನಾನ್ ವೆಜ್ ತಿನ್ನಕ್ಕೆ ಹೋಗಬೇಡಿ ಒಂಬತ್ತು ದಿವಸ, ಅಂದರೆ ಹಬ್ಬ ಆಗೋವರೆಗೂ ನಾನ್ ವೆಜ್ ತಿಂದಿರ ಪೂಜೆ ಮಾಡಿ.
ಪೂಜೆ ಎಲ್ಲ ಪೂಜೆ ಎಲ್ಲ ಆಯ್ತು ಇವಾಗ, ಚೆನ್ನಾಗಾಯ್ತು ಪೂಜೆ ಎಲ್ಲ. ಅಲಂಕಾರ ಎಲ್ಲ ಬಂದು ಇವತ್ತು ಸ್ಯಾರೀಸ್ ಉಡಿಸಿ ನಾವು ಅಲಂಕಾರ ಮಾಡಿದ್ದೀವಿ. ಅಂದರೆ ಇವತ್ತೆಲ್ಲ ಸ್ಯಾರಿ, ದೇವ್ರ ಸ್ಯಾರಿ ಎಲ್ಲ ಹಾಕಿ ಅಲಂಕಾರ ಮಾಡಿದ್ದೀವಿ, ತುಂಬ ಚೆನ್ನಾಗೈತೆ. ಮತ್ತು ತಾವ್ರೆ ಹೂವು ಇಟ್ಟು ಪೂಜೆ ಮಾಡಿದ್ದೀವಿ ಇವತ್ತು. ಇವತ್ತೊಂದು ಅಲಂಕಾರ ಅಂದರೆ ನಾಳೆ ಬೇರೆ ಅಲಂಕಾರ ಮಾಡಬೇಕು. ನಾಳೆನೂ ಯಾರು ವಿಡಿಯೋ ಸ್ಕಿಪ್ ಮಾಡಿ, ನಾಳೆ ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ನಾಳೆ ವಿಡಿಯೋನು ನೋಡಿ. ಇವತ್ತು ನಾನು ಪ್ರಸಾದ ಬಂದು ಬೆಲ್ಲದಿಂದ ಮಾಡ್ಬೇಕು ಅಂದ್ಬಿಟ್ಟು ನಾನು ರಸಾಯನಕ್ಕೆ ಬೆಲ್ಲ ಹಾಕಿ ಮಾಡಿದ್ದೀನಿ ಇವತ್ತು ಪ್ರಸಾದ ಬಂದು. ಮತ್ತು ಹಾಲಿಟ್ಟು ಪೂಜೆ ಮಾಡಿದ್ದೀವಿ.
ಇವತ್ತು ತರಕಾರಿ ಪಲಾವು ಮತ್ತು ರೈತ ಮೊಸರು ಬಜ್ಜಿ ಮಾಡಿದ್ದೀವಿ. ಇನ್ನೇನು ಟಿಫನ್ ಮಾಡಬೇಕು. ಇದೆಲ್ಲ ನಿನ್ನೆ ಮಾಡಿರೋದು ಬೆಲ್ಲದ ಆರತಿ. ಇದು ಹಸುಗನ ಇಡ್ಬೋದು, ಇಲ್ಲಾಂದರೆ ಮೇಕೆಗಳ್ಗನ ಇಡ್ಬೋದು. ಇದು ನಾವು ಕವರ್ಗೆ ಹಾಕಿ ಎತ್ತಿಕ್ತೀವಿ, ಹಸುಗೆ ಕೊಡ್ತೀವಿ, ಇಲ್ಲಾಂದರೆ ಮೇಕೆಗೆ ಕೊಡ್ತೀವಿ. ನಾವು ಅರ್ಶಿನ ಕುಂಕುಮ ಎಲ್ಲ ತೊಗೊಂಬಂದಿರೋದೆಲ್ಲ ನಾವು ಇಲ್ಲಿ ಇಟ್ಟಿದ್ದೀವಿ. ಇನ್ನು ಇದೆಲ್ಲ ಎತ್ತಿಕ್ಬೇಕು ನೋಡಿ. ಇದೆಲ್ಲ ತೊಗೊಂಬಂದಿದ್ದೀವಿ, ಮರ ಪ್ರತಿಯೊಂದು ತೊಗೊಂಬಂದಿದ್ದೀವಿ. ಇದು ಅಂದರೆ ಅರವೆ, ಇದು ಪು ಮದುವೆದೆಲ್ಲ ತೊಗೊಂಬಂದಿದ್ದೀವಿ. ಇದೆಲ್ಲ ಪ್ರತಿಯೊಂದು ತೊಗೊಂಬಂದಿದ್ದೀವಿ. ಇದೆಲ್ಲ ಎತ್ತಿಕ್ಬೇಕು. ಮತ್ತು ಸ್ವಲ್ಪ ಮದುವೆಗೆ ತೊಗೊಂಬಂದಿರೋದು ದೇವ್ರಿಗೆ ಇಟ್ಟಿದ್ದೀವಿ. ಅಂದರೆ ದೇವ್ರಿಗೂ ಇಟ್ಟು ಯೂಸ್ ಮಾಡ್ಬೋದು ಅಂದ್ಬಿಟ್ಟು ನಾವು ದೇವ್ರಿಗೇನು ಅಲಂಕಾರಕ್ಕೆ ಅಲಂಕಾರಕ್ಕೆ ಇಟ್ಟಿದ್ದೀವಿ. ಅಂದರೆ ಇದು ಧಾರೆಗೆ ನಾವು ಧಾರೆಗೆ ಯೂಸ್ ಮಾಡ್ತೀವಿ. ಮತ್ತು ಇದು ಹುಡುಗನ್ಗೆ ಕೊಡ್ತೀವಿ, ಅಂದರೆ ಧಾರೆ ಟೈಮಲ್ಲೆಲ್ಲ ಕೊಡ್ತೀವಿ. ಅದಕ್ಕೋಸ್ಕರ ನಮಗೆ ನಾವು ದೇವ್ರಿಗಿಟ್ಟು ನಾವು ಯೂಸ್ ಮಾಡೋಣ ಅಂದ್ಬಿಟ್ಟು ಅದಕ್ಕೋಸ್ಕರ ನಾವು ನವರಾತ್ರಿಯಲ್ಲಿ ತೊಗೊಂಬಂದಿರೋದು. ನವರಾತ್ರಿಯಲ್ಲಿ ತೊಗೊಂಬಂದರೆ ಎಲ್ಲ ಯೂಸ್ ಆಗುತ್ತೆ, ಅಂದರೆ ದೇವ್ರಿಗೆ ಇಟ್ಟು ನಾವು ಯೂಸ್ ಮಾಡ್ಬೋದು ಅಂದ್ಬಿಟ್ಟು ನಾವು ಈ ಟೈಮಲ್ಲಿ ನಾವು ತೊಗೊಂಬಂದಿರೋದು. ಇವತ್ತು ನಾಳೆ ಬಂದು ನಾವು ಬಳೆ ಅಲಂಕಾರ ಇರುತ್ತೆ. ಬಳೆ ನಾವು ಬಳೆ ಶಾಸ್ತ್ರಕ್ಕೆ ನಾವು ಬಳೆ ಕೊಡ್ತೀವಲ್ವ, ಫಸ್ಟು ದೇವ್ರಿಗೆ ಹಾಕ್ಬಿಟ್ಟು ಆಮೇಲೆ ನಾವು ಎಲ್ಲರಿಗೂ ಕೊಡೋಣ ಅಂದ್ಬಿಟ್ಟು ಬಳೆ ತೊಗೊಂಬಂದಿದ್ದೀವಿ, ಬ್ಲೌಸ್ ಪೀಸಸ್ ತೊಗೊಂಬಂದಿದ್ದೀವಿ, ಪ್ರತಿಯೊಂದು ತೊಗೊಂಬಂದಿದ್ದೀವಿ. ಇನ್ನೊಂದು ಸ್ವಲ್ಪ ಬಟ್ಟೆ ಪರ್ಚೇಸಿಂಗ್ ಐತೆ ಅಷ್ಟೇ, ಆಮೇಲೆ ನೋಡ್ಕೊಂಡು ತೊಗೊಳ್ಳೋಣ ಅಂದ್ಬಿಟ್ಟು ಇನ್ನಿಷ್ಟು ತೊಗೊಂಬಂದಿದ್ದೀವಿ. ನಮ್ಮ ಯಜಮಾನ್ರು ಶಾಪ್ಗೆ ಹೋಗೋಕ್ಕೆ ರೆಡಿಯಾಗಿ ಹೋಗ್ತಾವ್ರೆ ಪೂಜೆ ಮಾಡಿ. ನಾನಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ಯಜಮಾನ್ರು ಕ್ಲೀನಾಗಿ ಮಾಡ್ತಾರೆ. ಅಂದರೆ ಅಲಂಕಾರ ಮಾಡಿ ಪ್ರತಿಯೊಂದು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾರೆ. ದೇವರಿದ್ರೆ ಸಾಕು.
ನಾವು ಇವತ್ತು ಬೆಳಗ್ಗೆ ಪೂಜೆ ಮುಗಿಸ್ಕೊಂಡ್ವಿ, ಮಧ್ಯಾಹ್ನ ಊಟ ಮಾಡ್ಕೊಂಡು ಇವತ್ತು ಭಾನುವಾರ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಬರೋಣ, ನನ್ನ ಮಗನಿಗೆ ನವರಾತ್ರಿಗೆ, ನನ್ನ ಮಗಳಿಗೆ ನನ್ನ ಮಗನಿಗೆ ಬಟ್ಟೆ ತೊಗೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇವತ್ತು ಇವತ್ತು ಬರೋಷ್ಟಕ್ಕೆ ನೈಟ್ ಆಗುತ್ತೆ. ನಾವು ಹೋಗೋದೇ ಇವತ್ತು ಮೂರುವರೆ ನಾಲ್ಕು ಗಂಟೆ ಆಗ್ತೈತೆ. ಇವಾಗ ಹೋಗಿ ಎಷ್ಟಾಗುತ್ತೋ ಶಾಪಿಂಗ್ ಮುಗಿಸ್ಕೊಂಡು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಇವತ್ತು ಬಂದು ಐಫೋನ್ ತೊಗೊಳ್ಳೋಣ ಅಂದ್ಬಿಟ್ಟೆ ಹೋಗಿರೋದು. ಯಾಕಂದರೆ ನವರಾತ್ರಿಯಲ್ಲೇ ತೊಗೊಬೇಕು ಅಂದ್ಬಿಟ್ಟೆ ಹೋಗಿದ್ದೀನಿ. ಇವತ್ತು ನಾನು ಒಂದು ಅಷ್ಟು ರೀಲ್ಸ್ ನೋಡ್ತಾ ಇದ್ವಿ. ಯಾಕಂದರೆ ಆಫರ್ ಬಿಟ್ಟು ಆಫರ್ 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 ಅಂದ್ಬಿಟ್ಟು ಹೇಳ್ತಾ ಇದ್ರು. ನಾನು ಸುಮ್ಮನೆ ಹೋಗೋಗ ನಾವು ಮಲೆ ಅಂದರೆ Orion Mallಗೆ ಇಲ್ಲಾಂದರೆ ಮಲ್ಲೇಶ್ವರಮಲ್ಲೇ ಹೋಗಿ ತೊಗೊಳ್ಳೋಣ ಅಂದ್ಬಿಟ್ಟು ಇದ್ದಿರೋದು. ಐಫೋನ್ ಐಫೋನ್ ಬ್ರ್ಯಾಂಚಲ್ಲೇ ತೊಗೊಳ್ಳೋಣ ಅಂದ್ಬಿಟ್ಟು ಹೋಗೋಗ ನೋಡ್ಕೊಂಡು ಹೋಗೋಣ, ಒಂದಷ್ಟು ಕಡೆ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೋಗಿ ನಾವು ಎಲ್ಲ ಒಂದು ನಾಲ್ಕೈದು ಜಾಗದಲ್ಲಿ ಚೆಕ್ ಮಾಡಿದ್ವಿ, ಯಾವ ಥರ ಇರುತ್ತೆ ಏನು ಅನ್ನೋದು. ಎಲ್ಲ ರೀಲ್ಸಲ್ಲಿ ಪೋಸ್ಟ್ ಮಾಡ್ತಾರೆ, ಇಷ್ಟು amount fifty percent seventy thousand ಸಿಗತ್ತೆ ನಿಮಗೆ, ಒಂದು ಲ್ಯಾಕ್ ಸಿಗತ್ತೆ. ಅದೆಲ್ಲ ತುಂಬ ಸುಳ್ಳು. ಯಾಕಂದರೆ ಪ್ರಮೋಷನ್ ಮಾಡ್ತಾರೆ ಇಲ್ಲ ಅಂತ ಇಲ್ಲ, ತುಂಬ ಅಂದರೆ ಫೇಕ್ ಇರತ್ತೆ. ನಾವು ನೋಡಿ ನಾವು ಇವಾಗ ಹೋದ್ರೆ ಇವಾಗ ಆಫರ್ಸ್ ಅಂತಾರೆ, ಇದ್ರದ್ದು ಸೆವೆಂಟೀನ್ ಇಲ್ಲ ಆಫರ್ಸು ಬೇರೆದ್ರಲ್ಲಿ ಐತೆ ಅಂತಾರೆ. ತಿರ್ಗಾ ಬೇರೆ ಕೇಳಿದ್ರೆ ಅದ್ರಲ್ಲಿ ಇಲ್ಲ ಆಫರ್ಸು ಬೇರೆದ್ರಲ್ಲಿ ಐತೆ, ಅಂದರೆ ಸ್ಟವ್ ಅದು ಅದು ಅದ್ರಲ್ಲಿ ಐತೆ ಅಂತಾರೆ. ಅದೆಲ್ಲ ತುಂಬ ಸುಳ್ಳು. ಏನಂದರೆ ಯಾವುದು ಸೆವೆಂಟೀನು ಸಿಕ್ಸ್ಟೀನು ಯಾವ ಫೋನ್ಗೂ ಆಫರ್ಸ್ ಇಲ್ಲ. ಇವಾಗ ನವರಾತ್ರಿ ಅಂದರೆ ಹಬ್ಬದ ದಿವಸ ಏನಾನ ಆಫರ್ ಕೊಡ್ಬೋದೇನೋ ನನಗೂ ಗೊತ್ತಿಲ್ಲ. ನಾನು ಚೆಕ್ ಮಾಡೋದ್ರಲ್ಲಿ ಯಾವುದ್ರಲ್ಲಿ ಇರಲಿಲ್ಲ. ಅಂದರೆ ನಾವು ನೋಡಿಕೊಂಡೆ ನಾವು ಒಂದು ಎರಡು ಮೂರು ಕಡೆ ಹೋಗಿ ಅಲ್ಲಿಂದ ನಾವು I Orion Mallಗೆ ಬಂದ್ವಿ. ಅಲ್ಲಿಂದ Orion Mallಲ್ಲಿ ಎರಡು ಕಡೆ ಕೇಳಿದ್ವಿ, ಎಲ್ಲೂ ಸ್ಟಾಕ್ ಇಲ್ಲ. ನಾವು ಎಲ್ಲೆಲ್ಲಿ ಹೋಗಿ ಕೇಳ್ತಾ ಇದೀವೋ ಎಲ್ಲೂ ಸೆವೆಂಟೀನ್ ಇಲ್ಲ, ಸೆವೆಂಟೀನ್ ಇಲ್ಲ. ಎಲ್ಲ ಡೀಲಿಂಗ್ ಮಾಡ್ತಾರೆ, ಆಚೆ ಕಡೆ ಹೋಗ್ತಾರೆ, ಮಾತಾಡ್ತಾರೆ, ನಾವು ಅಲ್ಲಿಂದ ತರಿಸ್ಕೊಡ್ತೀವಿ, ಎಕ್ಸ್ಟ್ರಾ ಮೂವತ್ತು ಸಾವಿರ ಆಗುತ್ತೆ ಅಂತಾರೆ. ಒಬ್ಬರು ಎಕ್ಸ್ಟ್ರಾ ಟ್ವೆಂಟಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಆಗುತ್ತೆ ಅಂತಾರೆ, ಎಕ್ಸ್ಟ್ರಾನೇ ಆಗತ್ತೆ ಅಂತಾರೆ. ಸ್ಟಾಕ್ ಇಲ್ಲ ಅಂತಾರೆ. ಬೇರೆಯವ್ರು ಪ್ರೀ ಬುಕ್ಕಿಂಗ್ ಮಾಡಿರ್ತಾರಲ್ವ, ಫಿಫ್ಟೀನ್ ಡೇಸ್ ಹಿಂದೆ ಪ್ರೀ ಬುಕ್ಕಿಂಗ್ ಮಾಡಿರೋರ್ದು ತರಿಸ್ಕೊಡ್ತೀವಿ, ಅವ್ರದ್ದು ಕ್ಯಾನ್ಸಲ್ ಮಾಡಿ ನಿಮಗೆ ಕೊಡ್ತೀವಿ ಅಂತಾರೆ. ಆ ಥರ ಮಾಡ್ತಾವ್ರೆ. ಅಂದರೆ ಐಫೋನ್ ಅವರೇ ಆ ಥರ ಮಾಡ್ತಾವ್ರೆ, ತುಂಬ ಡಿಮ್ಯಾಂಡ್ ಇಕ್ಕವ್ರೆ. ಅಂದರೆ ಫೋನ್ಸ್ ಎಲ್ಲ ಒಳಗಡೆನೆ ಇಟ್ಕೊಂಡವ್ರೆ, ಸ್ಟೋರ್ಸ್ ಎಲ್ಲ ಇಟ್ಕೊಂಡು ಒಂದೊಂದೇ ಯಾರ್ಯಾರು ಬುಕ್ಕಿಂಗ್ ಮಾಡ್ತಾರೋ ಇಲ್ಲ ಅವ್ರದ್ದು ನ ಪ್ರೀ ಬುಕ್ಕಿಂಗ್ ಇರೋದು ಅಂದ್ಬಿಟ್ಟು ಅವರೇ ತಂದು ಕೊಡ್ತಾ ಇರೋದು. ನಮ್ಮದು ಹಂಗೆ ಆಗಿರೋದು. ಯಾಕಂದರೆ ಎಲ್ಲೋ ನಾವು ನಾಲ್ಕೈದು ಕಡೆ ಹೋದ್ವಿ, ನೋ ಸ್ಟಾಕ್ ನೋ ಸ್ಟಾಕ್ ಅಂದ್ಬಿಟ್ಟೆ ಬಂದಿರೋದು. ಆಮೇಲೆ ಇಲ್ಲಿ ಐಫೋನ್ ಪ್ಲ್ಯಾನ್ ಅಲ್ಲೇ ತಗೋ ಹೋದ್ವಿ. ಅವ್ರದ್ದು ಬೇರೆಯವ್ರದ್ದು ಪ್ರೀ ಬುಕ್ಕಿಂಗ್ ಇತ್ತು, ಅದು ನಾವು ತೊಗೊಂಡ್ವಿ. ಯಾಕಂದರೆ ತೊಗೊಂಡ್ವಿ. ತಿರ್ಗಾ ಅಂದರೆ ನಾವು ಅವಾಗವಾಗ ಹೋಗೋಕ್ಕಾಗಲ್ಲ, ಅಂದರೆ ಮನೇಲೂ ಪೂಜೆಗಳಿರತ್ತೆ, ಎಲ್ಲ ಕೆಲಸ ಇರತ್ತೆ, ಅದಕ್ಕೋಸ್ಕರ ನೋಡಿಕೊಂಡು ತೊಗೊಂಡ್ವಿ. ಪ ಶಾಪ್ ಮಾಡಿದ್ವಿ. ಅಂದರೆ ಬ್ಲೂ ಕಲರ್ ಇತ್ತು, ಬ್ಲೂ ಕಲರೇ ಬೇಕಾಗಿರೋದು. ಕೆ ಆರೆಂಜ್ ಕಲರ್ ಇರಲಿಲ್ಲ, ವೈಟ್ ಇರಲಿಲ್ಲ ಸ್ಟಾಕಲ್ಲಿ. ನಮ್ಗೆ ನನಗೆ ಬೇಕಾಗಿರೋದೇ ಬ್ಲೂ. ಮುಂಚೆನೂ ನನ್ನ ಫೋನ್ ಬಂದಿರೋದೇ ಬ್ಲೂ ಕಲರಲ್ಲಿ, ಇವಾಗೂ ನಾನು ಬ್ಲೂನೇ ತೊಗೊತಾ ಇರೋದು. ನನಗೆ ತ್ರೀ ಆಪ್ಷನ್ಸ್ ಇದ್ದಿದ್ರು ನಾನು ಬ್ಲೂನೇ ಸೆಲೆಕ್ಟ್ ಮಾಡ್ತಾಯಿದ್ದೆ. ಆಯಿತು, ಸೆಲೆಕ್ಟ್ ಆಯಿತು. ಬಿಲ್ಲಿಂಗ್ ಮಾಡಿಸಿದ್ವಿ. ಅವರೇ ಎಲ್ಲ ಅಂದ್ರೆ ಮೂವ್ ಮಾಡ್ ಅವರೇ ಮೂವ್ ಮಾಡ್ಕೊಟ್ಬಿಡ್ತಾರೆ ನಮ್ಗೆ. ಇವಾಗ ಈ ಫೋನಿಂದ ಆ ಫೋನ್ಗೆ ಮೂವ್ ಮಾಡ್ಕೊಡ್ತಾರೆ. ಅದೇ ಬೇಕಾಗಿರೋದು. ನಾವು ತಿರ್ಗಾ ಮನೆಗೆ ಹೋಗಿ ಅದೆಲ್ಲ ಒಂದ್ ದಿವಸ ಎಲ್ಲ ನಾವು ಮೂವ್ ಮಾಡಕ್ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಅವ್ರ ಕೈಯಲ್ಲೇ ಮೂವ್ ಮಾಡಿಸ್ಕೊಂಡು ಅಲ್ಲೇ ಓಪನ್ ಮಾಡಿ ಮೂವ್ ಮಾಡಿಸ್ಕೊಂಡು ಇವಾಗ ವಾಪಸ್ ನಾವು ಮನೆಗೆ ಹೋಗ್ತಾ ಇದ್ದೀವಿ.
ಬ್ಯಾಗ್ ತೋರ್ಸು ಅಮ್ಮ ಹಂಗೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.